ಐರಾಗ್ ಡೆಲಿವರಿ ಆಗೋವರೆಗೂ ಅವಳನ್ನ ಮನೇಲೇ ಇರೋ ತರ ನೋಡ್ಕೊಳ್ಳೋದಕ್ಕೆ ಅಕ್ಷತಪ್ಪ ರಾವ್ ಅವರು ಸೂರ್ಯಪ್ರಕಾಶ್ ಹೇಳ್ತಾರೆ. ಅದೇ ರೀತಿ ಈ ವಿಷಯ ಯಾರಿಗೂ ಗೊತ್ತಾಗದೇ ಇರೋ ತರ ನೋಡ್ಕೊಳ್ಳೋದಕ್ಕೆ ಹೇಳಿದ್ರು. ಇನ್ನು ಐದು ತಿಂಗಳು ಅಕ್ಷತ್ ಊರ್ ಕಡೆ ಬರೋದಿಲ್ಲ ಅನ್ನೋದು ಗೊತ್ತಿದ್ದ ರಾವ್ Aira ಪ್ರೆಗ್ನೆಂಟ್ ಆಗಿರೋ ವಿಷಯವನ್ನ ಅವನಿಂದಾನು ಮುಚ್ಚಿಡೋದಕ್ಕೆ ಹೇಳ್ತಾರೆ. ರಾವ್ ಮಾತಿಗೆ ಒಪ್ಕೊಳ್ಳೋ ಸೂರ್ಯಪ್ರಕಾಶ್ ಅವ್ರು ಹೇಳ್ದಂತೆ ಮಾಡೋ ಯೋಚನೆಗೆ ಬರ್ತಾರೆ. ಆದ್ರೆ ಐರಾಳ ಅಪ್ಪ ಸೂರ್ಯಪ್ರಕಾಶ್ಗೆ ಇದುವರೆಗೂ ಅರ್ಥ ಆಗದೆ ಇರೋ ವಿಷಯ ಏನು ಅಂದ್ರೆ, Aira ಪ್ರೆಗ್ನೆಂಟ್ ಅನ್ನೋ ವಿಷಯ ರಾವ್ ಅವರಿಗೆ ಹೇಗ್ ಗೊತ್ತಾಯ್ತು, ಈ ಅಕ್ರಮ ಸಂತಾನವನ್ನ ಅವ್ರ ವಾರಸ್ದಾರನನ್ನಾಗಿ ಯಾಕೆ ಒಪ್ಕೊಳ್ತಾ ಇದ್ದಾರೆ ಅನ್ನೋದು. ಮಾರನೆಯ ದಿನ ಕಳೆದ ಐದು ತಿಂಗಳ ಸಿಸಿಟಿವಿ ಫುಟೇಜ್ ನೋಡಿದ ಅವರಿಗೆ ಆಶ್ಚರ್ಯ ಕಾದಿತ್ತು.
ಅಂದ್ರೆ Aira ನಿಜಾನೇ ಹೇಳ್ತಿದ್ದಾಳೆ. ಕಳೆದ ಐದು ತಿಂಗಳಿಂದ ಯಾವ ಗಂಡಸು ಮನೆಯೊಳಗ್ ಬಂದಿಲ್ಲ. ಐರಾನು ಕೂಡ ಮನೆಯಿಂದ ಎಲ್ಲೂ ಹೊರಗೆ ಹೋಗಿಲ್ಲ.
ಹೌದು ಸರ್, ಐರಮ್ಮ ನಿಜಾನೇ ಹೇಳ್ತಾ ಇದ್ದಾರೆ. ಕಳೆದ ಐದು ತಿಂಗಳಿಂದ ಐರಮ್ಮ ಮನೆಯಿಂದ ಹೊರಗೆ ಹೋಗಿಲ್ಲ, ಹೊರಗಡೆಯಿಂದನೂ ಯಾರೂ ಬರ್ಲಿಲ್ಲ.
Aira ಪ್ರೆಗ್ನೆನ್ಸಿ ಅವಳ ತಂದೆಗೆ ಒಂಥರ ಮಿಸ್ಟ್ರಿಯಾಗೆ ಉಳ್ಕೊಂಡಿತ್ತು.
ಹಾಗಿದ್ರೆ ಇದೆಲ್ಲ ಹೇಗ್ ಸಾಧ್ಯ ಆಯ್ತು?
Aira ಕೂಡ ತನ್ನ ಪ್ರೆಗ್ನೆನ್ಸಿ ವಿಷಯದಲ್ಲಿ ತುಂಬಾನೇ ತಲೆ ಕೆಡಿಸ್ಕೊಂಡಿದ್ಲು. ಅವಳು ಎಲ್ಲಾನೂ ಮರೆಯೋದಕ್ಕೆ ಶುರು ಮಾಡಿದ್ಲು. ಯಾರ್ ಜೊತೆಗೂ ಮಾತಾಡ್ತಾ ಇರ್ಲಿಲ್ಲ. ತನ್ನ ಹೊಟ್ಟೆಲಿ ಬೆಳೀತಾ ಇರೋ ಮಗು ಜೊತೆ ಮಾತಾಡ್ತಾ ಕಾಲ ಕಳೀತಿದ್ಲು.
ಇನ್ ಸ್ವಲ್ಪ ದಿನದಲ್ಲೇ ನೀನು ಹೊರಗಡೆ ಪ್ರಪಂಚ ನೋಡ್ತೀಯ. ದರಿದ್ರ ಹಿಡ್ದಿರೋ ನನ್ನ ಲೈಫಲ್ಲಿ ಉಳ್ಕೊಂಡಿರೋ ಅದೃಷ್ಟ ಅಂದ್ರೆ ಅದು ನೀನೆ. ಹಾಯ್ ಚಿನ್ನಿ, ಬೇಗ ಬಂದ್ಬಿಡು. I am waiting for you.
ಹೀಗಿದ್ದಾಗ ಒಂದಿನ ಅವಳ ಮನೆ ಮುಂದೆ ಇದ್ದ ಹೂವಿನ ಗಿಡಕ್ಕೆ ನೀರ್ ಹಾಕ್ತಿದ್ದಾಗ ಇದ್ದಕ್ಕಿದ್ದಂತೆ ಭೂಮಿ ಕಂಪಿಸೋ ತರ ಅನ್ನಿಸ್ತು. ಏನಾಗ್ತಾ ಇದೆ ಅಂತ ತಿಳ್ಕೊಳ್ಳೋದ್ರೊಳಗೆ ಅವಳ ಮನೆ ಮೇನ್ ಗೇಟ್ ಇಂದ ಒಂದು ಸ್ಪೋರ್ಟ್ಸ್ ಬೈಕ್ ಒಳಕ್ಕೆ ಬರ್ತಾ ಇತ್ತು. ಆ ಬೈಕಲ್ ಬಂದವನನ್ನ ಕಂಡು Aira ಶಾಕ್ ಆದ್ಲು. ಇದ್ದಕ್ಕಿದ್ದ ಹಾಗೆ ಭಯ, ಟೆನ್ಷನ್ ಜಾಸ್ತಿಯಾಗಿ ಅವಳ ಹಾರ್ಟ್ ಜೋರಾಗಿ ಬಡ್ಕೊಳ್ಳೋದಕ್ಕೆ ಶುರುವಾಯ್ತು. ಅಲ್ಲಿಗ್ ಬಂದವನು ಬೇರೆ ಯಾರೂ ಆಗಿರ್ಲಿಲ್ಲ, ಐರಾಳ ಗಂಡ ಅಕ್ಷತ್. ಎದುರಿಗೆ ಅಕ್ಷತ್ನ ನೋಡ್ತಾ ಇದ್ದಂಗೆ ಐರಾಳ ಟೆನ್ಷನ್ ಇನ್ನಷ್ಟು ಜಾಸ್ತಿ ಆಗಿತ್ತು. ಅವಳು ಗಾಬರಿಯಲ್ಲಿ
ನೀನು ಐದ್ ತಿಂಗಳು ಬಿಟ್ಕೊಂಡ್ ಬರ್ಬೇಕಿತ್ತಲ್ವಾ?
ನಿನ್ ಮರ್ಯಾದೆ ಬಿಟ್ ಕೆಲ್ಸಕ್ಕೆ ಕೊನೆನೇ ಇಲ್ವಾ? ಕಳ್ಳ ಪೊಲೀಸ್ನ ಕೇಳೋ ಥರ ನನ್ನ ಕೇಳ್ತಾ ಇದ್ಯಾ? ಛೀ!
ಇದನ್ನ ಕೇಳಿಸ್ಕೊಂಡ ಐರಾಳಿಗೆ ಒಂದೇ ಸಾರಿ ತಲೆ ತಿರುಗೋದಕ್ಕೆ ಶುರುವಾಯ್ತು. ಅವಳಿನ್ನೇನು ತಲೆ ತಿರುಗಿ ಬೀಳ್ಬೇಕು ಅನ್ನೋವಷ್ಟರಲ್ಲಿ ಸೂರ್ಯಪ್ರಕಾಶ್ ಕಾರು ಮೇನ್ ಗೇಟಿಂದ ಒಳಗ್ ಬಂದಿತ್ತು. ಸೂರ್ಯಪ್ರಕಾಶ್ ಅಕ್ಷತ್ನ ನೋಡ್ತಾ ಇದ್ದ ಹಾಗೆ ಹತ್ರ ಬಂದು,
ಓಹೋ ಅಳಿ ಅಂದ್ರೆ ಸಡನ್ ಆಗಿ ಬರ್ತೀನಿ ಅಂತ ಕಾಲ್ ಮಾಡಿದ್ರಿ? ಕಾಲೇಜ್ಗೆ ಹಾಲಿಡೇ ಶುರು ಆಯ್ತಾ?
ಮದ್ವೆಯಾಗಿ ನಾಲ್ಕು ತಿಂಗಳು ನಂತರ ಬಂದಿದ್ದೀನಿ. ಇದೇನಾ ನೀವು ನಿಮ್ಮ ಅಳಿಯನ್ welcome ಮಾಡೋ ರೀತಿ? ಏನೋ ಇಲ್ಲಿ ತುಂಬಾ ಬದಲಾವಣೆ ಆಗಿರೋ ಥರ ಇದೆ.
ಅಕ್ಷತ್ Aira ಹೊಟ್ಟೆಯನ್ನೇ ನೋಡ್ತಾ ತನ್ನ ಜೇಬಲ್ಲಿದ್ದ ಡ್ರಿಂಕ್ಸ್ ಬಾಟಲ್ ತೆಗೆದು ಕುಡಿಯೋದಕ್ಕೆ ಶುರು ಮಾಡ್ದ. ಬಂದಾಗಿಂದಾನೂ ಅವನ್ ಕಣ್ಣು ಐರಾಳ ದಪ್ಪ ಹೊಟ್ಟೆಯ ಮೇಲೆ ಇತ್ತು. ಸಿಚುವೇಶನ್ನ ಡೈವರ್ಟ್ ಮಾಡ್ಬೇಕು ಅಂತ ಸೂರ್ಯಪ್ರಕಾಶ್ ಅಕ್ಷತ್ಗೆ,
ಬನ್ನಿ ಅಳಿ ಅಂದ್ರೆ ಒಳಗ್ ಹೋಗಿ ಕೂತ್ ಮಾತಾಡೋಣ.
ನೋಡಿ ಅಳಿ ಅಂದ್ರೆ, ನಿಮ್ಗೆ ಈ ಮದ್ವೆ ಇಷ್ಟ ಇರ್ಲಿಲ್ಲ ಅನ್ನೋದು ನನ್ಗೆ ಅರ್ಥ ಆಗತ್ತೆ.
ನಿಮ್ಗೆ ಅರ್ಥ ಆಗಿರೋ ವಿಷಯ ನಮ್ಮ ಅಪ್ಪನ್ಗೆ ಯಾಕೆ ಅರ್ಥ ಆಗ್ತಾ ಇಲ್ಲ? ಬೇಡ ಅಂದ್ರು ಈ ಬಂಡೆಕಲ್ ತರ ಇರೋಳ್ನ ನಾನು ಬಲವಂತವಾಗಿ ಮದ್ವೆ ಮಾಡಿದ್ರು. ಇವಾಗ ಈ ಅಕ್ರಮ ಸಂತಾನನು ನನ್ ತಲೆ ಕಟ್ಟೋದಕ್ ನೋಡ್ತಿದ್ದಾರೆ. ಈ ಡುಮ್ಮಿನ ನನ್ ತಲೆ ಕಟ್ಟಿ ನನ್ ಮೇಲೆ ಯಾಕೆ ಹಾಗೆ ತೀರಿಸ್ಕೊಳ್ತಾ ಇದ್ದೀರೋ ಗೊತ್ತಿಲ್ಲ. ಇವಳು ನೋಡ್ದಾಗ್ಲೆಲ್ಲ ನಾನ್ ಮಾಡ್ದೇ ಇರೋ ತಪ್ಪಿಗೆ ಶಿಕ್ಷೆ ಅನುಭವಿಸ್ತಾ ಇರೋ ತರ ಅನ್ನಿಸ್ತಾ ಇದೆ. ಇವಳ ಜೊತೆ ಒಂದು ಕ್ಷಣನೂ ಇರೋಕಾಗ್ದೇ ಇದ್ದಿದ್ದಕ್ ತಾನೆ ನಾನ್ ಮದ್ವೆ ಮಂಟಪದಿಂದಾನೇ ಹೊರಟೋಗಿದ್ದು.
ಅಕ್ಷತ್ ಅಷ್ಟು ಜೋರಾಗಿ ಕೂಗ್ತಾ ಇದ್ರೆ ಅಷ್ಟು ಟೈಮಿಂದ ತನ್ನಲ್ಲೇ ಹಿಡಿದಿಟ್ಕೊಂಡಿದ್ದ ಸಿಟ್ಟನ್ನ ನಾನ್ ಸ್ಟಾಪ್ ಆಗಿ ಹೊರಕ್ ಹಾಕಿದ್ದ. ಇನ್ನು ಅವಳ ಮೇಲಿದ್ದ ಸಿಟ್ಟು ಕಡಿಮೆ ಆಗದೆ ಐರಾಳನ್ನ ನೋಡಿ
ನೋಡಿ ನಾಚಿಕೆ ಬಿಟ್ಟವಳನ್ನ. ಯಾರ್ದೋ ಮಗುನ ಹೊಟ್ಟೆಲಿಟ್ಕೊಂಡು ನನ್ನನ್ ಮದ್ವೆ ಮಾಡ್ಕೊಂಡ್ಲು. ಇಷ್ಟೆಲ್ಲ ಆದ್ರೂ ಇವತ್ ನನ್ ಮುಂದೆ ಹೇಗ್ ಮರ್ಯಾದೆ ಇಲ್ದೆ ನಿಂತಿದ್ದಾಳೆ. ಅದೇಗ್ ಅನ್ಕೊಂಡಿದ್ಯಾ ಹುಟ್ಟೋ ಮಗುಗೆ ನನ್ನ ಇನ್ಷಿಯಲ್ ಸಿಗುತ್ತೆ ಅಂತ? ಯಾರ್ದೋ ಮಗುನ ರಾವ್ ಅವ್ರ ಕುಟುಂಬದ ವಾರಸ್ದಾರ ಮಾಡ್ಬೋದು ಅಂತನಾ?
ಅಕ್ಷತ್ ಮಾತನ್ನ ಕೇಳ್ತಾ ಇದ್ದ ಹಾಗೆ Aira ಮನ್ಸಲ್ಲಿ ನೋವಿಗಿಂತ ಕೋಪ ಹೆಚ್ಚಾಗಿತ್ತು. ಇಷ್ಟು ದಿನ ಬಾಡಿ ಶೇಮಿಂಗ್ ಆಗಿ ಅವಮಾನಕ್ಕೊಳಗಾಗಿದ್ದ ಐರಾಗೆ ಇನ್ನು ಹುಟ್ಟದೇ ಇರೋ ಮಗು ಬಗ್ಗೆ ಅಕ್ಷತ್ ಕೆಟ್ಟದಾಗಿ ಮಾತಾಡ್ತಿರೋದು ಸಹಿಸ್ಕೊಳ್ಳೋದಕ್ಕೆ ಆಗ್ಲಿಲ್ಲ. ಯಾರೋ ಒಬ್ಬ ತನ್ನ ಮಗು ಬಗ್ಗೆ ಕೆಟ್ಟದಾಗಿ ಹೇಳ್ತಾ ಇದ್ರೆ ನಾನ್ ಯಾಕ್ ಸುಮ್ನಿರ್ಬೇಕು ಅಂತ ಅನ್ಕೊಂಡು ಮಗು ಬಗ್ಗೆ ಯೋಚನೆ ಮಾಡ್ತಾ Aira ಒಂದೇ ಸಮನೆ ಧೈರ್ಯದಿಂದ
ಸಾಕು ಸಾಕು, ಈ ಮದ್ವೆ ಮೇಲೆ ನನಗೆ ನಂಬಿಕೆನೇ ಇಲ್ಲ
ಅಂದ್ಲು. ಇದನ್ನ ಕೇಳಿಸ್ಕೊಂಡ ಅಕ್ಷತ್ ಮತ್ತು ಸೂರ್ಯಪ್ರಕಾಶ್ ಒಂದು ಕ್ಷಣ ಶಾಕ್ ಆದ್ರು. ಅಷ್ಟೊಂದು ಅಮಾಯಕಿಯಾಗಿದ್ದ ಐರಾಳಿಗೆ ಇಷ್ಟೊಂದು ಧೈರ್ಯ ಎಲ್ಲಿಂದ ಬಂತು ಅನ್ನೋದು ಅಕ್ಷತ್ಗೆ ಗೊತ್ತೇ ಆಗ್ಲಿಲ್ಲ. ಆದ್ರೂ ನನಗೆದುರುತ್ರ ಕೊಡಕ್ಕೆ ಎಷ್ಟ್ ಕೊಬ್ಬೆ ಉಳಿಗೆ ಅಂತ ಅನ್ಕೊಂಡ್ ಸೆಟ್ಟಿಂದ ಹತ್ರ ಬರ್ಬೇಕು ಅನ್ನುವಾಗ ಸೂರ್ಯಪ್ರಕಾಶ್ ಅವರು
Aira ಆರೋಗ್ಯ ಈಗ ಅಷ್ಟೇನ್ ಸರಿ ಇಲ್ಲ. ನೀವು ಅವಳ ಮಾತನ್ನ ಸೀರಿಯಸ್ ಆಗಿ ತಗೋಬೇಡಿ. ಒಂದ್ ವೇಳೆ ಹುಟ್ಟ ಮಗುವಿಂದ ನಿಮ್ಗೆ ತೊಂದರೆ ಆಗತ್ತೆ ಅಂದ್ರೆ ಆ ಮಗುನ ಹುಟ್ಟಿದ ಕೂಡ್ಲೆ Aira ಇಂದ ನಾನು ಆ ಮಗುನ ಶಾಶ್ವತವಾಗಿ ದೂರ ಮಾಡ್ತೀನಿ.
ಆ?
ನಿಜ ಅಳಿ ಅಂದ್ರೆ ನನ್ ಮಾತ್ ನಂಬಿ.
ಜೀವನದ ನಿಗೂಢವಾದ ಕಥೆಯನ್ನ ತಿಳ್ಕೋಬೇಕಂದ್ರೆ ಈಗಲೇ ಡೌನ್ಲೋಡ್ ಮಾಡಿ pocket FM ಮತ್ತು ಕೇಳಿ Aira.
ಲಿಂಕ್ ಡಿಸ್ಕ್ರಿಪ್ಷನ್ನಲ್ಲಿ ಇದೆ.